ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತು ಹಲಸಿನ ಹಣ್ಣಿನ ರುಚಿಯಾದ ಒಂದು ಕಡುಬು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಮೊದಲು ನೀವು 2 ಕಪ್ ಅಕ್ಕಿಯನ್ನು ನೆನೆಸಲಿಕ್ಕೆ ಇಡಬೇಕು. ಇಲ್ಲಿ ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ ನೋಡಿ. ಹಲಸಿನ ಹಣ್ಣನ್ನು ತೆಗೆದು ಅದರ ಬೀಜವನ್ನು ಬೇರ್ಪಡಿಸಿಕೊಳ್ಬೇಕು. ನಾನಿಲ್ಲಿ ಬೀಜ ಎಲ್ಲ ತೆಗೆದುಕೊಂಡಿದ್ದೇನೆ ನೋಡಿ. ಈಗ ಅಕ್ಕಿಯನ್ನು ಕೂಡ ಹಾಗೆ 4 ತಾಸು ನೆನೆಸಿಟ್ಟು ಇಟ್ಕೊಂಡಿದ್ದೇನೆ. ಅಕ್ಕಿ ಕೂಡ ಚೆನ್ನಾಗಿ ನೆನೆದಿದೆ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ಹಲಸಿನ ಹಣ್ಣನ್ನು ಹಾಕ್ಕೊಳ್ಳಿ. ನಾನು ಮೊದಲು ಹಲಸಿನ ಹಣ್ಣನ್ನು ರುಬ್ಬಿಕೊಳ್ತೇನೆ. ನೀರು ಹಾಕದೆ ರುಬ್ಬಿಕೊಳ್ಬೇಕು. ಹಲಸಿನಕಾಯಿ ಗಟ್ಟಿ ಮಾಡೋದು, ಹಾಗಾಗಿ ಅದಕ್ಕೆ ನೀರು ಹಾಕದೆ ರುಬ್ಬಬೇಕು. ಈಗ ನಾವು ರುಬ್ಬುವಾಗ 1 ಇಂಚು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಹಲಸಿನ ಹಣ್ಣಿನೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಇದನ್ನು ರುಬ್ಬಿ ತಂದಿದ್ದೇನೆ ನೋಡಿ. ಹೀಗೆ ಈ ಥರ ನಯವಾಗಿ ರುಬ್ಬಬೇಕು. ನಾನು ನೀರು ಹಾಕದೆ ರುಬ್ಬಿದ್ದೇನೆ. ಈಗ ಇದರಲ್ಲೇ ಅಕ್ಕಿಯನ್ನು ಹಾಕಿ ರುಬ್ಬಿಕೊಳ್ತೇನೆ. ನೀವು ಬೇರೆ ಬೇರೆ ಬೇಕಿದ್ರೂ ರುಬ್ಬಿಕೊಳ್ಬೋದು. ಮೊದಲು ಹಲಸಿನ ಹಣ್ಣನ್ನು ರುಬ್ಬಿಕೊಂಡು ಆಮೇಲೆ ನೀವು ಅಕ್ಕಿಯನ್ನು ಕೂಡ ಸಪ್ರೇಟಾಗಿ ರುಬ್ಬಿಕೊಂಡು ಮಿಕ್ಸ್ ಮಾಡಲಿಕ್ಕೂ ಆಗ್ತದೆ. ಈ ಅಕ್ಕಿಯನ್ನು ರುಬ್ಬುವಾಗ ಮಾತ್ರ ತರಿ ತರಿಯಾಗಿ ರುಬ್ಬಬೇಕು. ಒಂದು ರವಾದ ಟೈಪ್ ಇರಬೇಕು ನೋಡಿ. ನೋಡಿ ಇಲ್ಲಿ ನೋಡಿ, ನಾನು ರುಬ್ಬಿ ತಂದಿದ್ದೇನೆ ನೋಡಿ. ಈ ಥರ ರವಾದ ಥರ ಇರಬೇಕು. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೆಯುವ. ನೀವು ರುಬ್ಬುವಾಗ ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕಿಕೊಂಡು ರುಬ್ಬಬಹುದು. ಹಾಗೆ ಈ ಉಪ್ಪು ಕೂಡ ಜೊತೆಯಲ್ಲೇ ಹಾಕಿ ರುಬ್ಬಿಕೊಳ್ಬೋದು. ಈಗ ನಾನು 2 ಬ್ಯಾಚಲ್ಲಿ ಇದನ್ನು ರುಬ್ಬಿದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ 1 ಗಡಿ ಆಗುವಷ್ಟು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಸಾಧಾರಣ 1 ಕಪ್ ತೆಂಗಿನ ತುರಿ ಉಂಟು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈ ತೆಂಗಿನ ತುರಿಯನ್ನು ಕೂಡ ಹಾಗೆ ನೀವು ರುಬ್ಬುವಾಗಲೇ ಹಾಕ್ಕೊಳ್ಬೋದು. ಹಾಗೆ 2 ಏಲಕ್ಕಿಯನ್ನು ಸಣ್ಣಗೆ ಕುಟ್ಟಿ ಪುಡಿ ಮಾಡಿಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು 8-10 ಗೋಡಂಬಿಯನ್ನು ಸಣ್ಣಗೆ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಗೋಡಂಬಿ ಎಷ್ಟು ಬೇಕಿದ್ರೂ ನೀವು ಹಾಕ್ಕೊಳ್ಬೋದು. ಗೋಡಂಬಿ ಹಾಕದಿದ್ರೂ ಆಗ್ತದೆ. ಗೋಡಂಬಿ ಹಾಕಿದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗ್ತದೆ, ಅದಕ್ಕಾಗಿ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೋದು. ನಾನಿಲ್ಲಿ ಸೌಟಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಕೆಲವೊಂದು ಹಲಸಿನ ಹಣ್ಣು ನೋಡಿ ಜಾಸ್ತಿ ಸಿಹಿ ಇರುವುದಿಲ್ಲ. ಇದು ತುಂಬಾ ಸಿಹಿಯಾದ ಹಲಸಿನ ಹಣ್ಣು, ಹಾಗಾಗಿ ನಾನು ಇದಕ್ಕೆ ಬೆಲ್ಲ ಹಾಕ್ತಾ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ನಾವು ಕಡುಬು ಮಾಡಬೇಕು. ಅದಕ್ಕೆ ನಾನು ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಸಾಗುವಾನಿ ಎಲೆಯಲ್ಲಿ ಕೂಡ ಇದನ್ನು ಮಡಿಸ್ತಾರೆ. ನಾನು ಬಾಳೆ ಎಲೆಯಲ್ಲಿ ಮಾಡ್ತಾ ಇದ್ದೇನೆ. ಸಾಗುವಾನಿ ಎಲೆಯಲ್ಲಿ ಮಡಚಿದರೆ ಅದರ ಕಲರ್ ಸ್ವಲ್ಪ ಕೆಂಪು ಬರ್ತದೆ ನೋಡಿ.
ಬಾಳೆ ಎಲೆಯನ್ನು ಸ್ವಲ್ಪ ಬಾಡಿಸಿಕೊಳ್ಬೇಕು, ಇಲ್ಲದಿದ್ದರೆ ಮಡಿಚುವಾಗ ಅದು ಕಟ್ಟಾಗ್ತದೆ.
ಈ ಥರ ಮಡಿಚಲಿಕ್ಕೆ ಸಹ ಸುಲಭ ಆಗ್ತದೆ, ಅದಕ್ಕಾಗಿ ಸ್ವಲ್ಪ ಬಾಡಿಸಿಕೊಳ್ಳಿ. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ತಂದಿದ್ದೇನೆ. ಪ್ಲೇಟನ್ನು ಇಟ್ಟು ಈಗ ನಾವು ಕಡುಬು ಮಾಡೋದು. ಒಂದು ಬಾಳೆ ಎಲೆಯನ್ನು ತಗೊಂಡು ಅದರಲ್ಲಿ ನಿಮಗೆ ಎಷ್ಟು ದೊಡ್ಡ ಗಟ್ಟಿ ಬೇಕು ನೋಡಿ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ನಾನು ಒಂದು ಸೌಟು ಹಿಟ್ಟನ್ನು ಹಾಕಿದ್ದೇನೆ. ಈಗ ಅದನ್ನು ಮಡಚಬೇಕು. ಬಾಳೆ ಎಲೆಯನ್ನು ಈ ಥರ ಮಡಚಬೇಕು ನೋಡಿ. ಇದೇ ಥರ ಎಲ್ಲ ಗಟ್ಟಿಗಳನ್ನು ಮಾಡಿಕೊಳ್ಬೇಕು. ಪೆಲಕಾಯಿ ಗಟ್ಟಿ ಅಂತಾರೆ ಇದಕ್ಕೆ. ಇಡ್ಲಿ ಪಾತ್ರೆಯಲ್ಲಿ ಇಡುವಾಗ ಕೂಡ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇಡಬೇಕು, ಚೆನ್ನಾಗಿ ಬೇಯ್ತದೆ ನೋಡಿ. ನಾನು ಇಡುವಾಗಲೂ ಅಷ್ಟೇ ಆ ಹೋಲನ್ನು ಮುಚ್ಚಿ ಇಡಲಿಲ್ಲ, ಸ್ವಲ್ಪ ಓಪನ್ ಇಟ್ಟೇ ಇಟ್ಟಿದ್ದೇನೆ. ಈಗ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಬೇಕು. ಒಂದು 20ರಿಂದ 30 ನಿಮಿಷ ಬೇಯಿಸಿದರೆ ಸಾಕು. ಈಗ ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನಮ್ಮ ರುಚಿಯಾದ ಹಲಸಿನ ಹಣ್ಣಿನ ಗಟ್ಟಿ ರೆಡಿ ಆಯಿತು. ಈಗ ಇದನ್ನು ತುಪ್ಪ ಅಥವಾ ತೆಂಗಿನ ಎಣ್ಣೆಯ ಜೊತೆ ಸರ್ವ್ ಮಾಡ್ಬೋದು. ತೆಂಗಿನ ಎಣ್ಣೆ ಹಚ್ಚಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಈಗ ನೋಡಿ ಒಂದು ಗಟ್ಟಿಯನ್ನು ಬಿಡಿಸಿ ತೋರಿಸ್ತಾ ಇದ್ದೇನೆ. ತುಂಬಾ ಮೆತ್ತಗಾಗಿ ರುಚಿಯಾಗಿ ಆಗಿದೆ ನೋಡಿ. ನಾನು ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.